ಅಥಣಿ ಪುಣ್ಯಕ್ಷೇತ್ರದಲ್ಲಿ ಶಿವಯೋಗಿಗಳ ಪಾಪ ಹತ್ತಿಕೊಳ್ಳುವುದು ಯಾರಿಗೆ? ಅಥಣಿ ಪಟ್ಟಣ ಅಂದರೆ ಸಾಕು, ಇದೊಂದು ಪುಣ್ಯಕ್ಷೇತ್ರ. ದಿನ ಬೆಳಗ್ಗೆ ಎದ್ರೆ ಸಾಕು, ಬೆಳಗ್ಗೆ 9ರಿಂದ ಹಿಡಿದುಕೊಂಡು ರಾತ್ರಿ 10 ಗಂಟೆ ಸುಮಾರುವರೆಗೂ ಸದ್ದಿಲ್ಲದೆ ಚಿಕನ್ ಶಾಪ್ ಮತ್ತು ಮಟನ್ ಶಾಪ್ ನಡೆದುಕೊಳ್ಳುತ್ತವೆ. ಬರೋ ದಿನಮಾನಗಳಲ್ಲಿ ಗಂಚಿನ ಮಠ ಜಾತ್ರೆ ಇದ್ದು ಸಾವಿರಾರು ಲಕ್ಷ ಜನರು ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗೆ ದಿನ ಬೆಳಗ್ಗೆ ರಾತ್ರಿ ಮಧ್ಯಭಾಗ ಇದರಿಂದ ಹಿಡಿದುಕೊಂಡು ಸಾಯಂಕಾಲದವರೆಗೂ ದೇವಸ್ಥಾನಕ್ಕೆ ಸಾವಿರಾರು ಲಕ್ಷ ಜನರು ಒಂದು ರಸ್ತೆಯಲ್ಲಿ ಹೋಗ್ತಾರೆ. ಆದರೆ ಕೆಲವು ಅಂಗಡಿ ಮಾಲೀಕರು ತಮ್ಮ ಅಂಗಡಿಯಲ್ಲಿರುವ ಮಾಂಸದ ಒಂದು ಹೋಗುವ ರಸ್ತೆಯಲ್ಲಿ ಎಸೆಯುವುದು ಇದನ್ನು ನೋಡಿಕೊಂಡಾಗ ದೇವಸ್ಥಾನಕ್ಕೆ ಹೋಗುವ ಜನರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೋ ಅಥವಾ ಸತ್ತಾರೋ ಇದು ಒಂದು ಗೋಳಾದರೆ, ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲೂ ಕೂಡ ಜನರು ದೇವಸ್ಥಾನಕ್ಕೆ ಹೋಗುವುದು ಸಹಜವಾದ ವಿಷಯ. ಹಾಗೆ ಸೋಮವಾರ ಬಂದರೆ ಸಾಕು, ಸಾವಿರಾರು ಲಕ್ಷ ಜನರು ಪಾದರಕ್ಷೆ ಇಲ್ಲದೆ ನಡೆದುಕೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಹಾಗೆ ಅಂಬೇಡ್ಕರ್ ಸರ್ಕಲ್ ಹಿಡಿದುಕೊಂಡು ವಿಜಯಪುರ ರಸ್ತೆ ಅಂದರೆ ಸಾಕು, ಇದು ಒಂದು ಕಸಾಯಿಖಾನೆ ರಸ್ತೆ ಆಗಿಬಿಟ್ಟಿದೆ. ಅದೇ ಸಮಯದಲ್ಲಿ ಕೂಡ ದೇವಸ್ಥಾನದ ಹಲವಾರು ಪಲ್ಲಕ್ಕಿಗಳು ಈ ರಸ್ತೆಯ ಮೂಲಕ ಹೋಗ್ತವೆ. ಆ ಸಂದರ್ಭದಲ್ಲಿ ಕಸಾಯಿಖಾನೆ ರಸ್ತೆಗೆ ಹೇಗೆ ಕಸಾಯಿಖಾನೆ ರಸ್ತೆಯಲ್ಲಿ ಹೇಗೆ ಹೋಗುವುದು ಅನ್ನುವಂಥ ಒಂದು ಪರಿಸ್ಥಿತಿ ಉಂಟಾಗಿದೆ. ಇದಂಥ ಗೋಳು ಅಂದರೆ ಸಂಬಂಧಪಟ್ಟ ಅಧಿಕಾರಿಗಳು ಹಣಕಾಸಿನ ಯೋಜನೆಗಳನ್ನು ಮಾತ್ರ ನೋಡಿಕೊಳ್ತಾರೆ. ಇವರಿಗೆ ಒಂದು ದಿನ ನಮ್ಮಿಂದ ಪೊರಕೆ ಏಟು ಬೀಳುವುದು ಖಚಿತ. ಬೇಗನೆ ಜಾಗೃತವಾಕೊಂಡು ಜನರಿಗೆ, ದೇವಸ್ಥಾನಕ್ಕೆ ಹೋಗುವ ಸಾಕಷ್ಟು ಭಕ್ತರಿಗೆ ದಾರಿ ಮಾಡಿಕೊಡ್ಬೇಕು. ಇಲ್ಲದಿದ್ರೆ ಶಿವಯೋಗಿಗಳ ಶಾಪ ನಿಮಗೆ ತಟ್ಟಿಕೊಳ್ಳುವುದು ಖಚಿತ ಅಂತ ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಿದ್ದಾರೆ.
ಅಥಣಿ ಪುಣ್ಯಕ್ಷೇತ್ರ ವಿಜಯಪುರ ರಸ್ತೆ ಈ ಪುಣ್ಯಕ್ಷೇತ್ರದಲ್ಲಿ ಬರುವ ಸಮಯದಲ್ಲಿ ಅಥಣಿ ಗಂಚಿನ ಮಠ ಶಿವಯೋಗಿಯವರು ಜಾತ್ರೆ ಇದ್ದು, ಇಲ್ಲಿ ಮೋಸದ ಅಂಗಡಿಗಳು ರಸ್ತೆ ಮೇಲೆ ತುಂಬಾ ಇದ್ದು, ಆ ಮೋಸದ ಉಳಿದಂತ ಸಾಕಷ್ಟು ಹುಚ್ಚುಗಳನ್ನ ಇದೇ ಜಾಗದಲ್ಲಿ ಉಗುತ್ತಿದ್ದಾರೆ. ಈ ಚಿಕನ್ ಅಂಗಡಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿ ಕ್ರಮ ತಗೋಬಾರು, ಮುಖ್ಯಾಧಿಕಾರಿಗಳು ಇದ್ದಾರಾ ಏನೋ ಕಳೆದುಕೊಂಡಿದ್ದಾರೆ ಅಂತ ಅನ್ನೋದು ನೋಡಬೇಕಾಗಿದೆ. ಅದೇ ರೀತಿ ದಿನನಿತ್ಯ ಬೆಳಗ್ಗೆ ಆದರೆ ಸಾಕು, ಶಿವಯೋಗಿ ಮತ್ತು ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗುವ ರಸ್ತೆ ಇದೊಂದು ಪುಣ್ಯಕ್ಷೇತ್ರನ ಹೆಸರನ್ನು ಪಡೆದುಕೊಂಡಿರ್ತದೆ. ಈ ಪುಣ್ಯಕ್ಷೇತ್ರ ಶಿವಯೋಗಿ ಶಾಪ ತಟ್ಟುಕೊಳ್ಳುತ್ತದೆ ಏನೋ ಪುರಸಭೆ ಸದಸ್ಯರಿಗೆ ಮತ್ತು ಮುಖ್ಯಾಧಿಕಾರಿಗಳಿಗೆ ತಟ್ಟುಕೊಳ್ಳುತ್ತದೆ ಅನ್ನೋ ಮಾತನ್ನು ಕೂಡ ಕೇಳಿ ಬರುತ್ತಿದೆ. ಇನ್ನು ಮುಂದಾದರೆ ಅಥಣಿ ಶಿವಯೋಗಿ ಶಾಪ ತಟ್ಟುವಂತೆ ನೋಡಿಕೊಳ್ಳುತ್ತಾರ ಅನ್ನೋದು ಕಾದು ನೋಡಬೇಕಾಗಿದೆ.